ಹೃದಯರೆಲ್ಲರಿಗೂ ನಮಸ್ಕಾರ. ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರೂ ಕೂಡ ಸ್ವಾಗತ. ಇಂದು ಸಿನಿಭಾವ ಜಗತ್ತು ಇದರ ಎಂಬತ್ತೊಂದನೆಯ ಸಂಚಿಕೆಯನ್ನು ಪ್ರಸ್ತುತಪಡಿಸ್ತಾ ಇದ್ದೇವೆ. ಇಂದಿನ ಈ ಸಂಚಿಕೆಯಲ್ಲಿ ಕನ್ನಡದ ಹೆಸರಾಂತ ಹಾಸ್ಯನಟ, ನಿರ್ಮಾಪಕ, ನಿರ್ದೇಶಕರಾಗಿದ್ದ ದ್ವಾರಕೀಶ್ ರವರ ಪುತ್ರ ಶ್ರೀ ಯೋಗೀಶ್ ರವರು ಅವರ ತಂದೆಯನ್ನು ಕುರಿತಂತೆ ಕೆಲವು ಅನುಭವಗಳನ್ನು, ಅನಿಸಿಕೆಗಳನ್ನು ಹಂಚಿಕೊಳ್ತಾ ಇದ್ದಾರೆ. ಇದು ಎರಡನೆಯ ಸಂಚಿಕೆ. ನಮಗೆಲ್ಲರೂ ಗೊತ್ತಿರೋ ಹಾಗೆ ಕನ್ನಡ ಚಲನಚಿತ್ರರಂಗದ ಪರಿಸ್ಥಿತಿ ತುಂಬ ಚೆನ್ನಾಗಿತ್ತು ಆ ಕಾಲದಲ್ಲಿ ಅಂತ ಹೇಳುವಂತಿಲ್ಲ. ಆದರೆ ಆ ಕಾಲದಲ್ಲೇ ದ್ವಾರಕೀಶ್ ಅವರು ಸಾಹಸವನ್ನು ಮಾಡಿ ಉತ್ತಮ ಸಿನಿಮಾಗಳನ್ನು ನಿರ್ಮಿಸುವ ಒಂದು ಸಾಹಸಕ್ಕೆ ಕೈ ಹಾಕಿದರು. ಜೊತೆಗೆ ಸಾಕಷ್ಟು ಯಶಸ್ವಿ ಕೂಡ ಆದರು. ತಮ್ಮ ಸೃಜನಶೀಲತೆಯಿಂದ ಹೊಸ ಹೊಸ ರೀತಿಯ ಸಿನಿಮಾಗಳನ್ನು ನಿರ್ಮಿಸಿದವರು ಅಂತಂದರೆ ಅದು ದ್ವಾರಕೀಶ್ ಅವರು. ಆ ಕಾಲದಲ್ಲಿ ಒಂದು ಸಿನಿಮಾ ರಂಗ ಹೇಗಿರಬೇಕು, ಯಾವ ರೀತಿ ನೋಡುಗರನ್ನು ಆಕರ್ಷಿಸಬೇಕು, ಈ ಒಂದು ದಾರಿಯಲ್ಲಿ ಹೊಸ ಹೆಜ್ಜೆಯನ್ನು ಇಟ್ಟವರು ದ್ವಾರಕೀಶ್ ಅವರು ಅಂತ ಖಂಡಿತವಾಗಲೂ ಹೇಳಬಹುದು. ಒಂದು ಕಾಲ ಇತ್ತು, ಸಾಹಿತ್ಯಕ್ಕೆ ಬಹಳ ಮಹತ್ವ ಕೊಡುವಂತಹ ಕಾಲ. ಎಂತೆಂತಹ ಅದ್ಭುತವಾದಂತಹ ಸಾಹಿತಿಗಳಿದ್ದರು. ಆರ್ ಎನ್ ಜಯಗೋಪಾಲ್ ಇರಬಹುದು, ವಿಜಯ ನರಸಿಂಹ ಇರಬಹುದು, ಹುಣಸೂರು ಕೃಷ್ಣಮೂರ್ತಿಯವರು, ಇನ್ನು ಚಿ ಉದಯಶಂಕರ್ ಅವರು, ಹಲವಾರು ಸಾಹಿತಿಗಳು ಉತ್ತಮ ಸಾಹಿತ್ಯವನ್ನು ಕೊಡ್ತಾಯಿದ್ರು. ಅದರಂತೆ ಕಥೆಗಳು ಉತ್ತಮವಾಗಿ ಹೆಣೆಯಲಾಗ್ತಿತ್ತು, ಉತ್ತಮ ಸಿನಿಮಾಗಳು ಕೂಡ ಬರ್ತಾಯಿತ್ತು. ಈ ಒಂದು ಅನುಭವವನ್ನು ಯಾವ ರೀತಿ ಇತ್ತು, ದ್ವಾರಕೀಶ್ ಅವರು ಹೇಗೆ ನಿರ್ಮಾಣದ ಕಾರ್ಯಕ್ಕೆ ತೊಡಗಿಸ್ಕೊಂಡ್ರು, ಈ ಎಲ್ಲ ವಿಚಾರವನ್ನು ಅವರ ಪುತ್ರರಾದ ಶ್ರೀ ಯೋಗೀಶ್ ಅವರ ಮಾತಿನಿಂದ ಕೇಳೋಣ.
ಆ ಕಾಲದಲ್ಲಿ ಬರೀ ಮೇಯರ್ ಮುತ್ತಣ್ಣ ಅಲ್ಲ, ಬಂಗಾರದ ಮನುಷ್ಯ, ಮೇಯರ್ ಮುತ್ತಣ್ಣ, ನೀವು ನೋಡಿ ಆ ಕಾಲದಲ್ಲಿ ಕನ್ನಡ ಸಿನಿಮಾಗಳಲ್ಲಿ ಸಾಹಿತ್ಯ ಅನ್ನೋದು ತುಂಬ ತುಂಬ ಮುಖ್ಯವಾಗಿತ್ತು. ಒಳ್ಳೆಯ ಸಾಹಿತ್ಯ ಇತ್ತು. ಅದರಿಂದ ಈಗ ನಮಗೆ ಗೊತ್ತಾಗುತ್ತಲ್ಲ, ಅರವತ್ತರಲ್ಲಿ ಎಪ್ಪತ್ತರಲ್ಲಿ ಎಂಬತ್ತರ ಬಿಗಿನಿಂಗಲ್ಲಿ ಇದ್ದಿದ್ದ ಒಂದು ಸಾಹಿತ್ಯ ಇವಾಗಿಲ್ಲ. ಉದಯಶಂಕರ್ ಅವರು ಇಲ್ಲ ಅಂದಿದ್ದರೆ ಅರ್ಧ ಮುಕ್ಕಾಲು ಕನ್ನಡ ಇಂಡಸ್ಟ್ರಿ ಕನ್ನಡ ಸಿನಿಮಾಗಳು ಆಗ್ತಾ ಇರಲಿಲ್ಲ. ನೀವು ಎಂಥ ಒಳ್ಳೊಳ್ಳೆ ಸಾಂಗ್ಸ್, ಅದು ರಾಜ್ಕುಮಾರ್ ಅವ್ರ ಸಾಂಗ್ಸ್ ಆಗಿರಲಿ, ಇಲ್ಲ ವಿಷ್ಣುವರ್ಧನ್ ಅವ್ರ ಸಾಂಗ್ಸ್ ಆಗಿರಲಿ, ಇಲ್ಲ ದ್ವಾರಕೀಶ್ ಚಿತ್ರ ಸಾಂಗ್ಸ್ ಆಗಿರಲಿ, ಇಲ್ಲ ಅಬ್ಬಯ್ಯನಾಯ್ಡು ಸಂಸ್ಥೆಯಿಂದ ಬಂದಿದ್ದ ಸಾಂಗ್ಸ್ ಆಗಿರಲಿ, ಇಲ್ಲ ಎಂ ಪಿ ಶಂಕರ್ ಅವರಿಂದ ಬಂದಿರೋ ಸಂಸ್ಥೆಯಿಂದ ಬಂದಿರೋ ಚಿತ್ರ ಚಿತ್ರಗಳಾಗಿರಲಿ, ಎಲ್ಲ ಎಲ್ಲದಕ್ಕೂ ಕಾರಣ ಬಂದು ಆಗಿನ ಕಾಲದ ಸಾಹಿತಿಗಳು ಆರ್ ಎನ್ ಜಯಗೋಪಾಲ್, ಉದಯಶಂಕರ್ ಅವರು, ಆಯಿತಾ, ಎಚ್ ಎಲ್ ಎನ್ ಸಿನಿಮಾ ಅವರು, ಎಷ್ಟು ಎಂತೆಂಥ ಒಳ್ಳೆಯ ಸಾಹಿತಿಗಳಿದ್ರು. ಅದೆಲ್ಲ ಇವತ್ತು ನಮ್ಗೆ ಆ ಥರ ಬರ್ತಾ ಇಲ್ಲ. ಅಂದರೆ ಒಂದು ಆ ಆ ರೇಂಜಲ್ಲಿ ಆ ಲೆವೆಲ್ ಬರೆಯೋ ಸಾಹಿತಿಗಳಿಲ್ಲ. ಅವ್ರಿಗೆ ಸಿನಿಮಾ ಅನ್ನೋದು ಹುಚ್ಚು, ಸಿನಿಮಾ ಅನ್ನೋದೇ ಲೈಫ್, ಪ್ಯಾಷನ್, ಅದೇ ಲೈಫು, ಅದೇ ಪ್ಯಾಷನ್ ಎಲ್ಲ. ಬೆಳಗ್ಗೆ ಎದ್ದಾಗಿಂದ ರಾತ್ರಿ ಮಲ್ಕೊಳ್ಳೋ ತನಕ ಅವ್ರಿಗೆ cinema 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 cinema. ಆ ಥರ ಇದ್ದಾಗ ಕಿಶೋರ್ ಕುಮಾರ್ ಬರ್ತಾರೆ ಮೈಂಡಿಗೆ, ಮೊಹಮ್ಮದ್ ರಫಿ ಬರ್ತಾರೆ ಮೈಂಡಿಗೆ. ಕೋಬಾಯ್ ಕುಳ್ಳದಲ್ಲಿ ಅಪ್ಪ ಹೀರೋ, ಒಂಬತ್ತು ಜನ ವಿಲನ್ಸ್. ಬೇರೆ ದೊಡ್ಡ ಆಗಿನ ಕಾಲದ ದೊಡ್ಡ ದೊಡ್ಡ ವಿಲನ್ಸ್ಗೆ ಯಾರ್ಯಾರು ಹೀರೋ, ದೊಡ್ಡ ದೊಡ್ಡ ಹೀರೋಗಳಿಗೆ ಯಾರ್ಯಾರು ದೊಡ್ಡ ದೊಡ್ಡ ವಿಲನ್ಸ್ ಇದ್ರೋ ಅಷ್ಟು ಜನ ಇದ್ರು ಅದರಲ್ಲಿ ಅಪ್ಪನಿಗೆ. ಸೊ ಅವರು ಒಂದು ಅಪ್ಪನ ಬ್ಯೂಟಿ ಏನು ಅಂದರೆ, ವಿಚ್ ತುಂಬ ಹೆಮ್ಮೆಯಿಂದ ಹೇಳಿ ಹೇಳ್ಬೋದು ನಾನು, ಅಪ್ಪಂಗೆ ಕನ್ನಡ ಇಂಡಸ್ಟ್ರೀಲಿ, ಕನ್ನಡ ಚಿತ್ರರಂಗದಲ್ಲಿ ಅಪ್ಪ was the complete number first, number one and the first Kannada producer who knew what is Kannada commercial cinema. Commercial cinema ಹೆಂಗೆ ಮಾಡಬೇಕು, ಯಾವ ಥರ ಮಾಡಬೇಕು, ಜನರಿಗೆ ಹೆಂಗೆ ಕೊಡಬೇಕು ಅಂತ ಕನ್ನಡಿಗರಿಗೆ, ಕನ್ನಡ ಇಂಡಸ್ಟ್ರಿಗೆ ತೋರಿಸ್ಕೊಟ್ಟಿದ್ದೆ ಅವರು. ಅದೇ ಥರ ಕನ್ನಡ ಚಿತ್ರರಂಗ ಆ ಒಂದು ಲೆವೆಲಲ್ಲಿ, ಆ ಸ್ಪ್ಯಾನು, ಆ ಒಂದು ಇವತ್ತು ಹೇಳ್ತೀವಲ್ಲ ದೊಡ್ಡ ದೊಡ್ಡ cinema, rich cinema, span cinema, ಆ ಥರ ಕನ್ನಡ ಇಂಡಸ್ಟ್ರಿಗೆ ಫಸ್ಟು ತೋರಿಸಿದ್ದೆ ಅಪ್ಪ. Big span cinema, larger than life cinema, ಅದು ಅಪ್ಪ. ಅಪ್ಪ ಆದಮೇಲೆ ಆ ಥರ ಸಿನಿಮಾ ತೆಗೆದಿದ್ದ ಕನ್ನಡ ಇಂಡಸ್ಟ್ರಿ ಇನ್ನೊಬ್ಬರೇ, ರವಿಚಂದ್ರನ್.
ಬಂಧುಗಳು, ಇದುವರೆಗೂ ದ್ವಾರಕೀಶ್ ಅವರ ಪುತ್ರ ಯೋಗೀಶ್ ಅವರು ತಮ್ಮ ತಂದೆಯ ಕುರಿತಂತೆ ಸಾಕಷ್ಟು ಅನುಭವಗಳನ್ನು, ಅನಿಸಿಕೆಗಳನ್ನು ತಿಳಿಸಿದ್ದಾರೆ. ನಾಳೆ ಮತ್ತೆ ಒಂದು ಹೊಸ ಗೀತೆಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.